ಹೋ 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 shit. Oh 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 what a surprise bro. ಹೇಗಿದೆ ಸ್ನೇಹಿತರೆ off roading? Okay, so let's go. ಬಾ. ಹೇಗಿದೆ ಸ್ನೇಹಿತರೆ ಆಫ್ ರೋಡಿಂಗು? ತಗ್ಲಾಕಂಡ. ಅಷ್ಟೆ. ಇಲ್ಲಿ ನೋಡಿಲ್ಲ ಹೆಂಗೆ ಕುಸ್ತೋಗ್ಬಿಟ್ಟಿದೆ ಹಂಗೆ. ಬರ್ಬೇಕಾದ್ರೆ ಒಳ್ಳೆ ಸ್ಪೀಡಲ್ಲಿ ಬಂದ್ವಿ ಇಲ್ಲಿ, ಸಖತ್ ಮಜಾ ಇತ್ತು. ಇಳಿಬೇಕಾದ್ರೆ ನಿಧಾನಕ್ಕೆ ಇಳಿಬೇಕು ಗುರು, ಅದೊಂದೇ ಇಲ್ಲಿ. ಶಟ್. ಓ ಅಣ್ಣ ಬಂಡು ಎಗ್ಗಿರ್ಸ್ಕೊಂಡೇ ಹೋಗ್ಬಿಟ್ರು. ಇಲ್ಲಿದೆ ನೋಡಿ ಹರಸಾಹಸ. ಹೊಡಿ ಹೊಡಿ. ಈ ಅಪ್ಪ. Oh, what a surprise bro, what a surprise bro. Okay, get up. ಅಯ್ಯೋ, wait, I take a photo. ದಾರಿನೇ ಇಲ್ಲ ಗುರು, ನಾವೇ ದಾರಿ ಮಾಡ್ಕೊಂಡಿದ್ದೀವಿ ಇಲ್ಲಿ ನೋಡಿ.
ಸೊ ಇಲ್ಲೇ ನಂದಿ ಹಿಲ್ಸ್ ಪಕ್ಕದಲ್ಲೇ ಒಂದು ಹೋಟೆಲ್ ಇದೆ, ವೈಭವ್ ಹೋಟೆಲ್ ಅಂತ. ಏನು ಸಿಗುತ್ತೆ ನೋಡೋಣ. ಕೂಲ್ ಡ್ರಿಂಕ್ಸ್ ಎಲ್ಲ ಇದೆ. ಸೊ ಸ್ವಲ್ಪ ರಿಫ್ರೆಶ್ ಆಗಿಬಿಟ್ಟು ಮತ್ತೆ ರೌಂಡ್ 2 ಆಫ್ ರೋಡಿಂಗ್ನ ಸ್ಟಾರ್ಟ್ ಮಾಡ್ಕೊತೀವಿ. ಸೊ ನಾನಿವಾಗ ಈ ಮ್ಯಾಕ್ ಅನ್ನೋ ಒಂದು ಗಾಡಿನ ಓಡಿಸ್ತಾ ಇದ್ದೀನಿ. ಸಖತ್ತಾಗಿದೆ ಮಾತ್ರ ಗಾಡಿ, ಒಳ್ಳೆ ಹೈಟು, ಆಮೇಲೆ ಕಂಫರ್ಟ್ ಲೆವೆಲ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಎಕ್ಸ್ಪಲ್ಸ್ ರ್ಯಾಲಿ ಎಡಿಷನ್ ಓಡಿಸ್ದಂಗೆ ಆಯ್ತು ಗಾಡಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಗುಂಡಿಯಲ್ಲೆಲ್ಲ ಇಳಿಸ್ತೀನಲ್ಲ, ಆರಾಮಾಗಿ ಏನೂ ಗೊತ್ತಾಗಲ್ಲ. ಯಪ್ಪ, ಓ ಒಳ್ಳೆ ನುಗ್ಗತ್ತು ಗುರು ಗಾಡಿ. ಓ ABS ಆನಲ್ಲಿ ಇಟ್ಟಿದ್ದಾರೆ ಸಾಹೇಬ್ರು. ಮತ್ತೆ ಹೋಗ್ತಾ ಇದೀವಿ ನಾವು ಸುಮ್ಮನೆ ಒಂದು ಜಾಲಿ ರೈಡ್ ಹೋಗೋಕ್ಕೆ ಮೇಲ್ಗಡೆಗೆ. ಎಲ್ಲೂ ನಿಲ್ಲಿಸ್ತಿಲ್ದಂಗೆ ಹೊಡಿಬೇಕು, ಅದು ಮೇಯ್ನು. ಹೂ ತಗ್ಲಾಕೊಂಡ, ಓ ಶಿಟ್, ತಗ್ಲಾಕೊಂಡ ಬಂದ. ಇಲ್ಲಿ ನೋಡು ಗುರು, ಪಾತಾಳ ತಳ ತಳ.
ಲಾಸ್ಟ್ ಪಂಚ್ ಇದು. ಏನು ಹೊಡಿತದ ಗುರುನು. ಬಿಡಲಾರೆ, ಬಿಡಲಾರೆ, ಬಿಡಲಾರೆ. ಅಯ್ಯಪ್ಪ, ಮಧ್ಯದಲ್ಲೇ ಹೋಗ್ಬೇಕಿಲ್ಲಿ, ಇಲ್ಲ ಅಂದ್ರೆ ಹೋ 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 ಹೋ, ಶಿಟ್, ಜಸ್ಟ್ ಮಿಸ್ ಗುರು, ಶಿಟ್. ತಗ್ಲಾಕೊಂಡ್ಬಿಟ್ಟೆ ಗುರು ಅಲ್ಲಿ. ಹಾ, ಇಲ್ಲಿಂದ ಆರಾಮಾಗಿ ಹೋಗ್ತೀನಿ ಗುರು ನಾನು. ಹಾ, ಕಾಲು ಹಿಡ್ಕೊಂಡ್ಬಿಡ್ತು. ಆ ಗುಂಡಿಯಲ್ಲಿ ಕಾಲಿಟ್ನಲ್ಲ, ಅನ್ಈವನ್ ಸ್ಪೇಸು. ಬಾಯ್ಸ್ ಅಲ್ಲಿ ಹೋಗ್ತಾ ಇದಾರೆ.
ಎಲ್ಲೋದ್ರ? ಸೊ ಇದಲ್ದಲ್ಲೇ ಈ ಕಡೆ ರೈಟಿಗೆ ಒಂದು ರೋಡು ತೊಗೊಂಡೋದ್ರೆ ಇಲ್ಲಿ ಒಂದು ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನ ಕಡೆಗೆ ಹೋಗುವ. ವಾವ್, ನಾವು 2-3 ಸತಿ ಬಂದಿದ್ದೀವಿ ಇಲ್ಲಿ, ಯಾವತ್ತೂ ಈ ಕಡೆಗೆ ಹೋಗಿದ್ದಿಲ್ಲ. ಸೊ ನಮ್ಮ ಬಾಯ್ಸ್ ಈ ಕಡೆಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಿದ್ದಾರೆ, ನೋಡ್ಬೇಕು ಇವಾಗ ಏನೇನು ನೋಡಿದ್ದಾರೆ ಅಂತ ಇವರು. ಕೊಚ್ಚೆ, ಓ ಶೆಟ್, ಓ ಶೆಟ್, ಲೂಸು, ಸಖತ್ ಲೂಸ್ ಮರಳು. ಓ ಶೆಟ್, ಎಲ್ಲ ದಿಬ್ಬನೇ. ಇಲ್ಲಿ ಒಂದು ಕೊಳ ಇದೆ ನೋಡಿದ್ರಾ? ಓ ಮೈ ಗಾಡ್, ಶೂಸ್ ಹಾಕೊಂಡಿದ್ದೀನಿ ಅದಕ್ಕೆ ಒಳಗಡೆ ಹೋಗ್ತಾ ಇಲ್ಲ. ಓ ಮೈ ಗಾಡ್, ಅಲ್ಲೇ ಇದೆ ದೇವಸ್ಥಾನ. ಕ್ಯಾಮ್ರಾ ಮಾತ್ರ ಬಗ್ಸ್ ತೋರಿಸ್ತಾ ಇದ್ದೀನಿ, ಕರೆಂಟು ಇದೆ ನೋಡಿ. ಗುರು, ಇವಾಗ ಇದನ್ನ ಹತ್ಸೋದಿರೋದು ಮಜಾ. ವಾಪಸ್ ವಾಪಸ್ ಹೋಗ್ಬಿಡು. ಕಾಲ್ ಮೇಲಿಡು, ಕಾಲ್ ಮೇಲಿಡು, ಕಾಲ್ ಲೆಫ್ಟ್ ಸೈಡ್ ಕಾಲ್ ಮೇಲ್ಗಡೆ ಇಡು ಮಗ. ಹಾಂ ಎತ್ತು, ವಾಪಸ್ ಹೋಗು ಅಷ್ಟೆ. ಹ್ಞೂ ಟಾಡಾ ಟಾಡಾ, ಎತ್ತತ್ಯಾ? ನಿಧಾನ ನಿಧಾನಕ್ಕೆತ್ತು, ಟೈಮ್ ತಗೋ ಆರಾಮಾಗೆ. ಥ್ರಾಟಲ್ ಕೊಡು, ಥ್ರಾಟಲ್ ಕೊಡು ಮಗ. ಅದೇ ಆವಾಗಲೇ ಅವ್ನು ಹೇಳದ್ನಲ್ಲ, ಹಿಂಗಿಂಗೆ ಹಿಂಗಿಂಗೆ ಬಾ ಬಾ ಬಾ, ಅದೇ ಅದೇ ಅಷ್ಟೇ. ಆ ಕಡೆಗೆ ಹೋಗ್ಬೇಡಪ್ಪ, ಈ ಕಡೆಗೆ ಬಾ.
ಗುರು, ಇಲ್ಲಿಂದ ಏನಾದರೂ ಒಂಚೂರು ಯಾಮಾರ ಲೆಫ್ಟಿಗೆ ಏನಾರು ಹೋದರೆ, ಸೀರಿಯಸ್ ಆಗಿ ಹೇಳ್ತೀನಲ್ಲ. ಓಯ್ ಓಯ್ ಓಯ್, ಯಾವ ನೋಡ್ಕೊಂಡ್ರಾ ಹೆಂಗಿದೆ? ನಾವೊಂದು ಸ್ವಲ್ಪ ಎಂಡೂರೆನ್ಸ್ ಮಾಡೋಣ ಅಂತ, ಏನಂತೀರಾ? Okay, all set. ಮುಖ ಮುಕ್ಕುರ್ಸ್ಕೊಂಡು ಬೀಳೋದು ಬೇಡ ಅಂತ ಅಷ್ಟೇ ಅಷ್ಟೇ. ಏನಂತೀರಾ ಬ್ರೋ? ಒಂದು ಸ್ವಲ್ಪ ಹಿಂದಕ್ಕೆ ಹೋಗಿ ಸಾಕಷ್ಟೇ, ಸಾಕು. Okay, thank you bro. Shut side stand ಹೋಯ್ತು. ಹಾಂ, ಇಲ್ಲೇ ಎಲ್ಲ ಇರ್ಬೇಕು ಸ್ಪ್ರಿಂಗ್. ಅಲ್ಲೇ ಅದೆ, ಅಲ್ಲೇ ಅದೇ. ತಡಿ ಮಚ್ಚ, ಹಾಕೋಣ, ಸುಸ್ತಾಗೋಯ್ತು. ಎಂಡೂರೆನ್ಸಿಂದ ರಿಕವರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೆ ಅಂದರೆ, ಗಾಡಿನ ಬಾಡಿ ಮೇಲೆ ಬಾಲಿಸ್ಕೊಂಡು ಈ ಥರ ಹಿಂಗೆ ತಿರುಗಿಸ್ಕೊಂಡು ಆಮೇಲೆ ಗಾಡಿ ಮೇಲೆ ಹತ್ತು ಕೂತ್ಕೊಂಡು ಹೋಗೋದು ಒಂದೇ ಏಟಿಗೆ ಜೈ ಅಂತ. ಏನಂತೀರ? ಸೊ ಇವಾಗ ಆರಾಮಾಗಿ ಕೂತ್ಕೊಳ್ಬೋದು. ಹಾಂ, ಒಂದು ಸತಿ ಗಾಡಿ ಮೇಲೆ ಕುತ್ಕೊಂಬಿಟ್ರೆ ನಾವು ಹೇಳಿದ್ದೆ ಆಟ. ಸೊ ಇವಾಗ ಸೈಡ್ ಸ್ಟ್ಯಾಂಡು ಕಟ್ಕೊಂಡು ಹೋಗ್ಬೇಕಾಗತ್ತೆ ಎಲ್ಲಾದರೂ. ಹೆಂಗೆ ಹೋಗೋದಿಲ್ಲಿ? ತಾಕ್ತಾ ಇದೆಯಲ್ಲ ಗುರು ಎಲ್ಲ ಕಡೆ ಟಕ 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 ಅಂತ.
ಸೊ ಸಮಯ ಬಂದು ಇವಾಗ ಎಷ್ಟು? 3:45. ಸೊ ಇವಾಗ ಮನೆಗೆ ಹೋಗಿ ತಣ್ಣನೆ ನೀರಲ್ಲಿ ಸ್ನಾನ ಮಾಡ್ಕೊಂಡು ಮಲ್ಕೊಂಡ್ರೆ ಅಲ್ಲಿಗೆ ಇವತ್ತಿನ ದಿನ ಮುಕ್ತಾಯ ಆಗುತ್ತೆ. ಅಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ಮತ್ತೊಂದು ಕಂಟೆಂಟೊಂದಿಗೆ.